ಏನ್ ಮಾಡ್ತಿದೀಯವ ಸುನೀತಾ?
ಏನಿಲ್ಲ ಕಣವ, ಕುಂತಿದ್ದೆ. ಹೊಸಿ ಬಟ್ಟೆಗಳೆಲ್ಲ ಒಗ್ದ್ಬಿಟ್ಟು ಹಂಗೆ ಮಡಗಿದೆ, ಮಡ್ಚೈತಿತ್ತಿಲ್ಲ, ಮಡ್ಚಿ ಮಡಗಿದೆ ಬೀರ್ಗೆ.
ಅಲ್ಲ ಕಣವ, ಹುಡುಗಿ ನೋಡಕ್ ಹೋಗಿದ್ರಲ್ಲ, ಚೆನ್ನಾಗಿದ್ದಾರೆ?
ಹ್ಞೂ ಕಣವ, ಚೆನ್ನಾಗವ್ರೆ. ಅದೇ ಮದುವೆ ಒಂದು ವರ್ಷ ಆಗಿತ್ತಂತೆ, ಒಂದು ವರ್ಷ ಒಂದೂವರೆ ವರ್ಷ ಆಗಿತ್ತಂತೆ. ಈ ಮಗ 2 ತಿಂಗಳಂತೆ. ಅದೇ ಈಗ ನಾವು ಮದುವೆ ಮಾಡ್ಕೊತೀವಲ್ಲ ಹೆಣ್ಣು, 2 ತಿಂಗಳು ಮಗವಂತೆ. ಆಗಲೇ ಅವ್ರ ಅಪ್ಪ ತೀರೋದ್ಮೇಲೆ ಅವ್ರ ಬಾವ್ದಿರು ಹೆಣ್ಮಗ ಎಂತ ಆಸ್ತಿ ಕೊಟ್ಟರು ಹಂಗೆ ಹಿಂಗೆ ಅನ್ಕೊಂಡು ಮುಡೆವು ಓಡಿಸ್ಬಿಟ್ರಂತೆ. ಆಗೇನು ಒಂಟಿ ಏನು ಓಡಾಡಳು, ಅದೇ ಊರು ಒಂದೇ ಊರಂತೆ ಅಪ್ಪನ ಮನೆ. ಅವ್ರ ಅಂದಿರು ಅವ್ರ ಅತ್ತಿರು ಯಾರು ನಿಗವಣೆ ನೋಡಿಲ್ವಂತೆ. ಅವ್ರ ಅವ್ವ ಅಪ್ಪ ಆಗಲೇ ಸತ್ತೋಗ್ಬಿಟ್ಟಿದ್ರಂತೆ ಪಾಪ. ಯಾವ ಹಣೆ ಬರಕ್ಕೆ. ಆಗ ಇವ್ರು ಯಾವಾಗ ನಿಗವಣೆ ನೋಡಿಲ್ಲ. ಆಗ ಬಂದು ಮೈಸೂರಲ್ಲಿ ಸೇರ್ಕೊಂಡು ಬಾಡಿಗೆ ಮನೇಲಿ ಅಲ್ಲಿ ಇಲ್ಲಿ ವನವಾಸಕ್ಕೆ ಅದೆಷ್ಟು ಕಷ್ಟಪಟ್ಟಿದ್ದಾಳು. ಮನೆ ಮೂರ್ನಾಲ್ಕು ಮನೆ ಕೆಲಸ ಮಾಡ್ತಿದ್ದೆ ಕಣಕ. ಆಗ ಈಗ ಅಷ್ಟು ಆಯ್ಕೆ ಅಂದ್ಬಿಟ್ಟು ಒಂದು ಏನೋ ಫ್ಯಾಕ್ಟ್ರಿಗೆ ಕಣ ಏನೋ ಸೇರ್ಕೊಂಡಿವ್ನಿ ಅಂತಂಗೆ ಅಂತಿತ್ತು ಪಾಪ. ಅಯ್ಯೋ, ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಅದಕ್ಕೆ ಏನು ಮಾಡೋಕ್ಕಾಗದು? ಬಡವರು ಮನೆ ಮಕ್ಳು ಮಾಡ್ಕೊಂಡ್ರೆ ನಿಮ್ಮದೇಗೆ ಕಷ್ಟ ಸುಖ ಅಡ್ಜಸ್ಟ್ ಮಾಡ್ಕೊಂಡು ಬಾಳ್ತಾರೆ ಅಂದ್ಬಿಟ್ಟು ನೋಡ್ಕೊ ಬಂದಿವಿ. ಹುಡುಗಿ ಮಾತ್ರ ಭಾಳ ಚೆನ್ನಾಗದೆ. ಅವು ಅವರು ಅಷ್ಟೇ ಪಾಪ, ಅಕ್ಕನೂ ಗುಣಮನ್ವಾಗ ಅವಳೆ. ಇನ್ನೇನಾಗಬೇಕತ್ತೆ, ಅದಕ್ಕೆ ಮಾಡ್ಕೊತೀವಿ. ಅಲ್ಲ ಕಲೆ, ನೀವೇ ತೀರ್ಮಾನ ಮಾಡ್ಕೊಬಿಟ್ರೆ ಆದದ? ಮದುವೆ ಆಗಿ ಬಾಳ್ಬೇಕಾಗಿರೋನು ಯಾರು? ಅವನ್ ತಾನೇ ಮಗ. ನೀವು ನೀವೇ ತೀರ್ಮಾನ ಮಾಡ್ಕೊಬಿಟ್ರೆ ಸರ್ ಬಂದದ? ಬೇಡ ಬಿಡು, ಅವ್ನಿಗೆ ಇಷ್ಟ ಇಲ್ವಂತಲ್ಲ. ಇಲ್ಲ ಕಣತೆ, ಅವನು ಒಪ್ಕೊಂಡವನೇ. ಅಯ್ಯೋ ಎಲ್ಲವ ಇಷ್ಟ ಕಂಟ ಕೂತ್ಕೊಂಡು ಅದನ್ನೇ ಹೇಳ್ತಿದ್ದೆ, ಇಷ್ಟ ಇಲ್ಲ. ಆಮೇಲೆ ಅದೇನೋ ಅವೆಣ್ಣನ ಜಾತಕ ತಗೊಂಡೋಗುವೆ ತೋರ್ಸದಂತೆ. ಅದು ಅವೆಣ್ಣು ಕಾಲ್ಗುಣ ಸರಿಲ್ಲ, ಅದರಿಂದನೇ ಅವ್ರ ಅಪ್ಪ ತೀರೋಗಿದ್ದು. ಮದುವೆ ಮಾಡ್ಕೊ ಬರೋರ್ ಮನೇಲೂ ಮನೆ ಚೆನ್ನಾಗಿರಕ್ಕಿಲ್ಲ ಅಂತ ಏನೇನೋ ಹೇಳ್ತಾವನೆ ಕಣ್ಮಗ. ಅದು ಯಾಕೆ ಬೇಕು ಅವ್ನಿಗೆ? ಯಾಕೋ ಇಷ್ಟ ಇಲ್ವಂತಲ್ಲ, ಬಿಟ್ಬಿಡಿ ಅತ್ತಾಗೆ ಬಿಟ್ಟಾಕಿ.
ಹ್ಞೂ ಕಣ್ ಮಗ ಸುನೀತಾ, ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಅವೆಲ್ಲ ಚಂದಿಲ್ಲ. ನಾಳೆ ದಿವಸಕ್ಕೂ ಭಾಳ ತೊಂದರೆ ಕಣ್ ಮಗ. ಹೊಂದಾಣಿಕೆ ಆಗದವ್ರು ಏನು ಮಾಡಿ ಆಮೇಲೆ? ಈಗಲೇ ಬೇಡ ಅಂತ ಅಂದಮೇಲೆ ಬೇಡ ಬಿಡು, ತಲೆ ಕೆಡ್ಸ್ಕೊಂಡು.
ಇವ ಚೆನ್ನಾಗಿತ್ತಿತ್ತಿಲ್ಲ ಅವ್ನಿಗೆ, ಅವತ್ತು ಚೆನ್ನಾಗಿತ್ತಾ? ಅವತ್ತು ಚೆನ್ನಾಗಿತ್ತ ಹೇಳಿ ನೋಡಿ. ಅತ್ತೆಗೂ ಹೇಳಿಲ್ಲ ಇಷ್ಟು ದಿವಸನೂ. ಇಷ್ಟೆಲ್ಲ ಅವ್ನು ಮಿಕ್ಮಿರ್ ಮೇಲೆ ನಾವು ಹೇಳೋದು ತಪ್ಪೋಯ್ಕಿಲ್ಲ. ನಾನೇನು ಹೇಳ್ಬಾರ್ದು, ಗುಟ್ನಲ್ಲಿ ಇರಲಿ ಅಂತ ಅನ್ಕೊಂಡಿದ್ದು. ನಿಮ್ಮ ಬಾಯಲ್ಲೇ ಇರಲಿ, ಇನ್ನು ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ, ಅವನ್ನೂ ಕೇಳಕ್ಕೆ ಹೋಗ್ಬೇಡ್ದು. ಅವ್ನು ಹೆಂಗೆ ನಮ್ಗೆ ಎಣ್ಣೆಯ ಮೋಸ ಮಾಡಿದನೋ, ನಮ್ಮ ನಂಬಿಸಿ ನಮ್ಮ ಮಗ ನಮ್ಮ ಮಗ ಅನ್ಕೊಂಡು ಊಸ್ಬೇಕು ಹೊತ್ತಂಗೆ ಇವತ್ತಿಗೂ ಒಂಚೂರಾರೇ ಅವನು ಕೆಟ್ಟವನು ಅಂತ ಕಾಣಿಸ್ಕೊಂಡನ ನೋಡಿ. ಹಾಂ.
ಅದೇ ಕಂದಿಯವ್ವ, ಏನೋ ಹೂ ಕೆಟ್ಟವಳ ಅಪ್ಪ ಕೆಟ್ಟವನ, ಯಾವುದೇ ಕೆಟ್ಟದದು ಯಾಕೆ ಹಿಂಗಂತ ಇದೀ ನೀನು?
ಓ, ನಾನು ಹಂಗೆ ಅನ್ಕೊಂಡಿದ್ದೆ. ನನ್ನ ಗಂಡವೇ ಒಬ್ರಿಗೆ ಒಂದು ಮಾತಂದು ಒಂಚೂರು ಮನ್ಸು ನೋಯ್ಸಿಲ್ಲ. ಇನ್ನು ಯಾರುವೇ ನಾನುವೇ ಹಂಗೆ ಮನ್ಸು ನೋಯ್ಸಕ್ಕಿಲ್ಲ ಇನ್ನೊಬ್ರದ. ನನ್ನ ಮಗನೂ ಹಂಗೆ ಅವನೇ ಅನ್ಕೊಂಡಿದ್ದೆ. ಅದು ಸತ್ಯ ಗೊತ್ತಾದ್ಮೇಲೆ ಅಲ್ವಾ ಗೊತ್ತಾಗೋದು? ನಿಜವಾಗ್ಲೂ ನೀವೇನಾರು ಅನ್ಕೊಳ್ಳಿ, ನನಗಂತೂ ನನಗೂ ಇಷ್ಟೇ ವಿಷಯ ಕೇಳಿ ಸಾಕಾಯ್ತು. ಮೊದ್ಲು ಪ್ರೀತಿಸಿದಂತೆ ಕಣವ ಅವನು. 3 ವರ್ಷದಿಂದ ಪ್ರೀತಿಸ್ಬಿಟ್ಟು ನಿನ್ನೆ ಮದುವೆ ಆಯ್ತೀನಿ ಅನ್ಕೊಂಡು ಮನೆಗೆ ಹೋಯ್ತಾ ಬತ್ತಾ ಇತ್ಕೊಂಡು ಗಂಡ ಹೆಂಡ್ತಿ ಥರ ಸಂಸಾರ ಮಾಡಿಬಿಟ್ಟು ಈಗ ಬಡವರು ಅವರು ಅಂತ ಗೊತ್ತಾಗಿ, ಬಡವರು ಅಂತ ಆಗಲೇ ಗೊತ್ತಾಗಿತ್ತು. ಹೆಂಗೋ ಯೂಸ್ ಮಾಡ್ಕೊಂಡ ಅವಳನ್ನ ನಂಬಿಸಿ ಮದುವೆ ಆಗೋ ಕಾಲಕ್ಕೆ ಬೇರೆಯವ್ರನ್ನ ಆಗಕ್ಕಾಯ್ತದೆ ಅಂದ್ಬಿಟ್ಟು ಅವಳನ್ನ ಚೆಂದಾಗಿ ಎಲ್ಲನೂ ಬಳಸ್ಕೊಬಿಟ್ಟು ಕೈ ಕೊಡಕ್ಕೆ ನೋಡ್ದೆ. ಅಷ್ಟೊತ್ತಿಗೆ ಬೆಣ್ಣು ಯಾರ್ದೋ ಸಹಾಯ ಪಟ್ಕೊಂಡು ಹೆಂಗೋ ನನ್ನ ನಂಬರ್ ಇಸ್ಕೊಂಡು ನನಗೆ ಫೋನ್ ಮಾಡಿ ಹಿಂಗೆ ನಡೆದಿರೋ ವಿಷಯ ಎಲ್ಲ ಹೇಳ್ತು, ಹಿಂಗೆ ಹಿಂಗೆ ಈ ಥರ ಈ ಥರ ಅಂತವ.
ಅವ್ವ, ಇದೇನ್ ತಾಯಿ ಹಿಂಗೆ ಹೇಳ್ತಾ ಸುನೀತಾ? ನಿಜ ಅವ್ವ?
ನಾನೇಕವ ಸುಳ್ಳು ಹೇಳನೆ, ನಾನೇಕೆ ಸುಳ್ಳು ಹೇಳನೆ? ಇವೆಲ್ಲನೂ ಕೇಳಿದಾಗ ಹೆಂಗೆ ಅನ್ಸೋದು ಹೇಳಿ ನೀವೇ. ನಾನು ಒಂದು ಹೆಣ್ಣಾಗಿ ನನ್ನ ಪರಿಸ್ಥಿತಿ ನಾನು ಎಷ್ಟು ನೋವು ಅನ್ಭವಿಸ್ತೀನಿ ಅನ್ನೋದು ನನಗೂ ಗೊತ್ತು ತಾನೆ. ಅಂಥದ್ರಲ್ಲಿ ಆ ಹೆಣ್ಣಿಗೆ ಅನ್ಯಾಯ ಆಗೋದು ನಾನು ಹೆಂಗೆ ನೋಡ್ಕೊಂಡು ಸುಮ್ಮನಿರನ್, ನಾನು ಹೆಂಗೆ ನೋಡ್ಕೊಂಡು ಸುಮ್ಮನಿರನೆ? ಅಲ್ಲ ಕಲೆ, ನನಗೂ ಹೇಳಿಲ್ವಲ್ಲವ್ವ, ನನಗೂ ಹೇಳಿಲ್ವಲ್ಲ ಈ ವಿಷಯವ ನೀನು. ಅಯ್ಯೋ ಅವ್ವ, ಇಂಥ ಕೆಲಸ ಮಾಡಿದ ನವ್ವ, ಮನಾಳ ಮನಾಳ ನೋಡಕ್ಕಂಗೆ ಕಾಣಕ್ಕಿಲ್ವಲ್ಲವ್ವ, ಭಾಳ ಸೊಬ್ಬೆಸ್ನ ಕಾಣ್ತವ್ರೆ. ಓಲಿ ಸಾಕಿರೋದಾರೆ ಕೆಟ್ಟವ್ರ ಪಾಪ, ದೇವ್ರಂಥವ್ರ ಗಂಡು ಎಡ್ತುವೆ ಅಂಥವ್ರಲ್ಲಿ ಅವ್ರು ಸಾಕಿರೋದು, ಅವ್ರದ್ದು ಬೆಳ್ದಾನೆ, ಅವ್ರಿಗೂ ಒಂಚೂರಾರು ಬರಬೇಡ್ದವ್ವ ಇವನಿಗೆ. ಪಿರುತಿಸ್ಕೊಳ್ಳಿ, ಬೇಡ ಅನ್ನಕ್ಕಿಲ್ಲ. ಇದೆಲ್ಲ ಕಾಲೇಜ್ಗೆ ಹೋಗವು, ಸ್ಕೂಲ್ಗೆ ಹೋಗಿ ಪ್ರೀತಿಸ್ಕೊತಾವೆ ಕಾಲೇಜ್ಗೆ ಹೋಗೋ ಐಕ್ಳುಗಳು, ಅದೆಲ್ಲ ಮಾಮೂಲಿ. ನಂಬಿ ಒಂದು ಹೆಣ್ಣನ್ನ ಇವನು ಹಂಗೆಲ್ಲ ಇದು ಮಾಡಿದ್ಮೇಲೆ ಒಪ್ಕೊಂಡು ಮದುವೆ ಆಗ್ದಾನೆ ಬಿಟ್ಟು ಹಿಂಗೆ ಆಡ್ತಾ ಕುಂತವನಲ್ಲ, ಯಾಕೆ ಹಿಂಗೆ ಆಡೋನು? ಪ್ರೀತಿಸಿದ ತಾನೇ, ಈಗ ನಾವು ಮದುವೆ ಮಾಡ್ತೇವೆ ಆಗ್ಬಿಟ್ಟು ಸುಮ್ಮನೆ ಇರ್ಬೇಕು ಇವನು, ಯಾಕೆ ಹಂಗೆ ಆಡೋನು ಅವನು? ಆಸ್ತಿ ಆಸ್ತಿ ಹೊಂಟೋಯ್ತದೆ ಅಂದ್ಬಿಟ್ಟು ಆಸ್ತಿ ಮೇಲೆ ಕಣ್ಣು ಮಾಡ್ಕೊಂಡವನೇ. ರಂಗಣ್ಣ ಮನೆ ಆಸ್ತಿ ಅದೇ, ಮನೆ ಅದೇ, ಅದನ್ನ ಹೊಡ್ಕೋಬೇಕು ಅನ್ನೋ ಪ್ಲ್ಯಾನು. ಅವು ಏನಂತವೇನಿದದು, ಈಗ ಮದುವೆ ಮಾಡ್ಕೊಂಡ್ರೆ ನಾವೇ ಖರ್ಚಾಕ್ಬಿಟ್ಟು ಮಾಡ್ಕೋಬೇಕು, ಆ ಥರ ಅದೇ ಅವ್ರ ಮನೆ ಪರಿಸ್ಥಿತಿ. ಇಲ್ಲಾಂದರೆ ಬೇಕಾದಂಗೆ ಆಸ್ತಿ ಪಾಸ್ತಿ ಮನೆಯೆಲ್ಲ ಸಿಗ್ತದಲ್ಲ, ಮನೆ ಮೇಲೆ ಆಸ್ತಿ ಬದುಕ ಮೇಲೆ ಅವ್ನು ಆಸೆ ಇಟ್ಕೊಂಡಿರೋದು. ನಮಗೂ ನಂಬಕ್ಕಾಗಿಲ್ಲ ಕಣವ ನಿಜವಾಗ್ಲೂ ಕೇಳ್ಬಿಟ್ಟು. ಅಯ್ಯಪ್ಪ, ಇವ್ನು ಎಂಥ ಬುದ್ಧಿ ಕಲ್ತವನೇ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ನಾನು ಒಂದು ಹೆಣ್ಣಾಗಿ, ನಾನು ನನ್ನ ಹೊಟ್ಟೆಲಿ ಒಂದು ಒಬ್ಳು ಹೆಣ್ಮಗಳು ಹುಟ್ಟವಳೆ, ನನ್ನ ಮಗಳಿಗೆ ಆ ಪರಿಸ್ಥಿತಿ ಬಂದು ನಾನು ಸುಮ್ಕಾಯ್ತೀನ? ಅದಕ್ಕೆ ನಾನು ಮದುವೆ ಮಾಡಬೇಕು ಅಲ್ಲಿಗೆ ಅಂತ ತೀರ್ಮಾನ ಮಾಡ್ಕೊಂಡಿನಿ. ನಾನೇ ಖರ್ಚಾಕ ಮಾಡ್ಕೊಳ್ಳೋದಲ್ಲ, ಬೆಣ್ಣೆ ಮಾಡ್ಕೋಬೇಕು ಅಂತ. ಅದನ್ನ ಹೆಂಗಾರು ಮಾಡಿ ಮುರಿಬೋದಲ್ಲ, ನಿಮ್ಮ ಮನ್ಸಿಗೆ ಏನಾರೇ ಹಂಗೆ ತುಂಬಿದ್ರೆ ನೀವು ಕೇಳ್ತೀರಿ ಹೇಳ್ತೀರಿ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಇಲ್ಲ ನನ್ನೇ ಬಂದು ಹೇಳೋನು ಡೈರೆಕ್ಟಾಗಿ. ಆಮೇಲೆ ಮುಖ್ಯವಾಗಿ ಅವನು ಅವ್ಳು ಪ್ರೀತಿಸ್ತಿದ್ದವನೇ ಪ್ರೀತಿಸವನೇ ಅನ್ನೋದು ಯಾವ ವಿಷಯ ನಮಗೂ ಗೊತ್ತಿಲ್ಲ ಅನ್ನಂಗಿರೋದು ನಾವು.
ಸರಿ ಸರಿ ಕಣ್ಮಗ, ಹಂಗೆ ರೀ. ಅವನು ಹೆಂಗೆ ನಿಮ್ಗೆ ಮೋಸ ಮಾಡಿದ್ದಾನೋ ನೀವು ಹಂಗೆ ಗೊತ್ತಿಲ್ದೋದರಂಗೆ ಅವೆಣ್ಣೆ ಕಟ್ಕೊಳ್ರವ, ಅದೇನಾರೇ ಆಗಲಿ.
ಅಲ್ಲಕ್ಕನ್ ಸುನೀತಾ, ಹಿಂಗವ್ವ ಬುದ್ಧಿ ಕಲಿಯೋದು ಇವನು ಕೇಳ್ಗಾಲ್ದವನು ಇವನು ನಂಬಿಸಿ ಮೋಸ ಮಾಡಿರೋದಲ್ದಾನೆ. ನೀವೇ ಮದುವೆ ಮಾಡ್ತೀವಿ ಅಂದಾಗಲೂ ಬೇಡ ಅಂತವನಲ್ಲ. ಹೆಣ್ಮಕ್ಳು ಭಾಳ ಹುಷಾರಾಗಿರ್ಬೇಕು ಅನ್ನೋದಕ್ಕೆ ಇದೇ ಉದಾಹರಣೆ. ಎಲ್ಲ ಬಳಸ್ಕೊಬಿಟ್ಟು ಕೊನೆಗೆ ಈ ಥರ ಕೈ ಕೊಡೋದಾದ್ರೆ ಹೆಣ್ಮಕ್ಳು ಜೀವನ ಏನವ, ಏನು ಜೀವನ? ಮಕ್ಕಳು ಹೆಣ್ಮಕ್ಳು ಜೀವನಕ್ಕೆ ಬೆಲೆನೇ ಇಲ್ವಾ? ಪ್ರೀತಿ ಪ್ರೇಮ ಅದು ಇದು ಅಂತ ಪಾರ್ಕು ಅಲ್ಲಿಗೆ ಇಲ್ಲಿಗೆ ಅಂತ ಕರ್ಕೊಂಡು ಸುತ್ತಿಸ್ಬಿಟ್ಟು ಕೊನೆಗೆ ಹಿಂಗೆ ಕೈ ಕೊಟ್ಟರೆ ಏನು ಮಾಡಬೇಕು ಹೇಳು? ನಿಜವಾಗ್ಲೂ ಈ ಥರವ ಇಂಥ ಕೆಟ್ಟ ಮುಂಡೆವು ಅಂತ ನಿಜವಾಗ್ಲೂ ಅನ್ಕೊಂಡಿದ್ದಿಲ್ಲ ಕಣವ. ಆಳ್ಗಲಿಗೆ ಯಾಕೆ ಹಿಂಗೆ ಬುದ್ಧಿ ಕಲ್ತಿರೋದು ಹಿಂಗೆ ಕೇಡ್ಗಾಲ್ದ ಬುದ್ಧಿಯ? ಏನಾರೇ ಅಲ್ಲಿ ಕಣ್ಮಗ, ಮಾಡ್ಕೊ ಮಾಡ್ಕೊ ಬೆಣ್ಣೆ, ಕಷ್ಟನಾರಲ್ಲಿ ಸುಖನಾರಲ್ಲಿ ಮಾಡ್ಕೊ ನೀನು ಮಾತ್ರವ. ಅವ್ನಿಗೆ ಯಾವುದೇ ಕಾರಣಕ್ಕೂ ನನಗೆ ಈ ವಿಷಯ ಗೊತ್ತಿಲ್ಲ. ಅವಳು ನಾವು ಮೊದಲೇನು ಅವನಿಗೂ ಅವಳಿಗೂ ಸಂಬಂಧ ಇದ್ದಿದ್ದು ಅವ್ನು ಗೊತ್ತು ಪರಿಚಯ ಇಲ್ಲ ಅನ್ನೋ ಥರದಲ್ಲೇ ನಾವು 500 ಇಟ್ಕೊಂಡು 8 ವರ್ಷ ಇರೋದು. ಹಂಗೆಲ್ಲ ಇದು ಮಾಡಿವಿ, ಗೊತ್ತಾಗೋದು ಬೇಡ ಅವ್ನಿಗೆ ಅಂದ್ಬಿಟ್ಟು. ಅದಕ್ಕೆ ಸರಿ ಬಿಡು, ಹಾಗೆ ಮಾಡು, ನಿಮ್ಗೆ ಗೊತ್ತೇ ಇಲ್ಲ ನಂಗೆ ಇರಲಿ.
ನಮ್ಮನ್ನ ಕೇಳಕ್ಕೆ ಬಂದರೆ ನಾವು ಸರಿಯಾಗಿ ಹೇಳ್ತೀವಿ. ಬಿಡು.
ಅಲ್ಲ ಕಣವ ಪಪ್ಪ, ನೀನು ಇವೆಲ್ಲ ಮನ್ಸಲ್ಲಿ ಮಡಿಕೊಂಡು ಹೆಂಗಿದ್ಯಾ ನೋಡು. ಅಯ್ಯೋ ಹೋಗೋದು ಸುನೀತಾ, ನಿಜವಾಗ್ಲೂ ಕೇಳ್ಬಿಟ್ಟು ನಮಗೆ ನಂಬಕ್ಕಾಗಿಲ್ಲ ಕಣ್ಮಗ. ಹೊಸಿ ಜನಮನ ಬೌನ್ಸೋದಾಗ್ಲಿ ಪ್ರೀತಿ ಎಷ್ಟು ಆಸೆ ಮಾಡ್ತಾನೆ. ನಾನು ಬರ್ತಿದ್ನಲ್ಲ, ಆಗ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಸಿಕ್ಬಿಟ್ಟು ಏನು ಬಾಯ್ ತುಂಬ ಮಾತಾಡಿಸ್ತು. ನಡಿರಜ್ಜಿ ನಡಿರಜ್ಜಿ, ಬಿಟ್ಕೊಟ್ಟ ನಡೀರಿ ಮನೆ ತಕ್ಕೆ, ನಡೀರಿ ಮನೆ ತಕ್ಕ ಬಿಟ್ಕೊಟ್ಟನಂತ ಎಲ್ಲ ಹೊಸಿ ಇದು ಮಾಡಿನ ಕಣ್ಮಗ. ನನಗೆ ಭಾಳ ಖುಷಿ ಆಗೋಯ್ತು. ಅಯ್ಯೋ ಹೆಂಗೆ ಮಕ್ಕಳು ನಮ್ಮ ಮಕ್ಕಳುಗಳು ಹಿಂಗೆ ಆಸೆ ಮಾಡ್ತಾವಲ್ಲ ನಮ್ಮನ್ನ ಅಂತ. ಹಂಗೆ ಎಲ್ಲ ಇಟ್ಕೊಂಡು ಇವನು ಈ ಥರ ಬುದ್ಧಿ ಕಲ್ತವನೆ ಅಂದರೆ ನಂಬಕ್ಕೆ ಅಸಾಧ್ಯ ಬಿಡವ. ಒಂದ್ಸಲಿರೋದ ಯಾರಿಂದನೂ ಯಾರಿಂದನೂ ಪತ್ತೆ ಹಚ್ಚಕ್ಕಾಯ್ಕಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ ಮಾತ್ರವ.
ಹಿಂಗೆ ಮಳ್ ಮಳ್ಳಂಗಿರೋದನ್ನ ನಂಬಕ್ಕೆ ಹಾಕಿಲ್ಲ ಇವತ್ತಿನ ಪ್ರಪಂಚದಲ್ಲಿ ಬಹಳ ಕಷ್ಟ. ಏನು ಮಾಡಿರಿ? ಅದಕ್ಕೆ ನಮ್ಮಿಂದ ಆಗಿರೋ ತಪ್ಪು ಗೊತ್ತೋ ಗೊತ್ತಿಲ್ಲ, ನನ್ನ ಮಗನಿಂದ ತಪ್ಪಾಗದೆ ಅದು ಸರಿ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಅದಕ್ಕೆ ನಾವಿಬ್ರು ಗಂಡು ಬಿಟ್ಟು ಸೇರ್ಕೊಂಡು ಖರ್ಚಾಕ ಮದುವೆ ಮಾಡ್ಕೊಳ್ಳೋದ ಅಂತ ತೀರ್ಮಾನ ಮಾಡ್ಕೊಂಡಿವಿ. ಮಾಡ್ಕೊಳ್ಳಿ, ಮಾಡ್ಕೊಳ್ರವ, ಮಾಡ್ಕೊಳ್ಳಿ. ಹೆಣ್ಮಕ್ಳು ಅಯ್ಯೋ ಅಪ್ಪ ಅಂದಿದ್ದು ತೊಟ್ಟು ಬಿಡ್ತದೆ ಕಣವ. ಅವಳದು ತಪ್ಪದೆ, ನಂಬೇಡ್ದಾಗಿತ್ತು ಅಷ್ಟು ಸಲೀಸಾಗಿ. ಏನು ಮಾಡಿ, ನಂಬು ಆಯಿತು, ದುಡ್ಕು ಆಯಿತು, ಎಲ್ಲ ಮುಗ್ದು ಆಯಿತು. ಈಗ ಏನಪ್ಪ ಅಂದರೆ ಮದುವೆ ಮಾಡ್ಕೋಬೇಕು. ಒಟ್ಟಿಗೆ ಹೆಣ್ಣು ಗುಣವನ್ವಾಗ ಅದೇವ ಒಳ್ಳೇದು. ದಿವ್ಸಕ್ಕೆ ಮೂರು ಸತಿ ಫೋನ್ ಮಾಡ್ತದೆ ನನಗೆ. ಮೂರು ದಿವ್ಸಕ್ಕೆ ಮೂರು ಸತಿ ಫೋನ್ ಮಾಡ್ತದೆ. ಓಸಿ ಇದು ಮಾಡೋಕ್ಕಿಲ್ಲ ನಿಜವಾಗ್ಲೂ ಆಸೆ ಮಾಡ್ತದೆ. ಅಯ್ಯೋ ಏನು ಮಾಡಿರಿ, ಅವತ್ತು ನನ್ನ ಪರಿಸ್ಥಿತಿಗೆ ಹೆಂಗೋ ಇವರು ಒಪ್ಕೊಂಡು ಮದುವೆ ಆದರು. ನನಗೆ ಇಷ್ಟನೇ ಇದ್ದಿದ್ದಿಲ್ಲ ಮದುವೆ ಆಗೋದು ಬೇಡ ಏನೋ ಎಂತೋ ಅಂತವ. ನೀವೆಲ್ಲ ಸೇರ್ಕೊಂಡು ಮದುವೆ ಮಾಡಿದ್ಕುವೆ ಇವತ್ತಿಗೂ ಚೆನ್ನಾಗಿವಿ, ಗಂಡು ಬಿಡ್ತೀವಿ. ಒಂದು ದಿವಸ ಒಂದು ದಿವಸ ಒಂದು ಮಕ್ಳು ಮುಂಚೆ ಬರ್ನಿಲ್ಲ, ಹಂಗಲ್ಲ ಹಿಂಗಲ್ಲ ಅಂತ ಒಂದು ಮಾತು ಬರ್ನಿಲ್ಲ. ಆವತ್ತಿಂದ ಇವತ್ತು ಗಂಟ ಹಂಗೆ ಇವಿ, ಇನ್ನು ಮುಂದಕ್ಕೂ ಹಂಗೆ ಇರ್ತೀವಿ. ಮಧ್ಯದಲ್ಲಿ ನಿಂತು ಮಾಡಿರೋರಿಗೆ ನಾವು ಯಾವತ್ತೂ ಕೆಟ್ಟ ಹೆಸ್ರು ತರಕ್ಕಿಲ್ಲ, ಹಂಗೆ ಬಾಳ್ತೀವಿ. ಇವ್ನು ಯಾಕೆ ಹಿಂಗೆ ಇದು ಮಾಡ್ತಾನೋ ಅಂತ ಅದೇ ಒಂದು ಬೇಜಾರಾಗ್ಬಿಟ್ಟದ ನಮಗೆ. ತಲೆಗೆಡ್ಸ್ಕೊಬೇಡ, ಸುಮ್ಕಿರು ನೀನು. ಈಗ ನೀವು ತಗೊಂಡಿರೋ ತೀರ್ಮಾನವೇ ಚೆನ್ನಾಗದಲ್ಲ ಬಿಡವ, ಮಾಡ್ಕೊಳ್ರವ. ಇವ್ನು ತಪ್ಪು ಮಾಡೋಣಲ್ವಾ, ಗೊತ್ತಾಗ್ದಂಗೆ ಅವ್ನು ಹೆಂಗೆ ನಿಮಗೆ ಮೋಸ ಮಾಡ್ಬಿಟ್ಟು ಮಳ್ಳಂಗೆ ಆಡಿದ್ನೋ ನೀವು ಹಂಗೆ ಹಾಕೊಂಡು ಕಟ್ಕೊಳ್ಳಿ. ಅದು ಸರಿ ಆಯ್ತದಲ್ಲ, ಗೊತ್ತಾಗದೆ ಬೇಡ ವಿಷಯ ಕೊನೆಗಂಟ್ಲು ಗೊತ್ತಾಗದೇನದೇ ಬೇಡ. ಇನ್ನೇನು ಅಷ್ಟೇ ಕಣವ, ನಾನು ಹಂಗೆ ಅನ್ಕೊಂಡಿರೋದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.